ಮದ್ದೂರು ತಾಲೂಕಿನ ಅಜ್ಜಹಳ್ಳಿ ಗ್ರಾಮದ ಸಿದ್ದೇಗೌಡ ಹಾಗೂ ಕಾಂಚನ ಅವರ ಒಂದು ಎಕರೆ ಗದ್ದೆಯಲ್ಲಿ ಐವತ್ತು ಸಾವಿರ ಖರ್ಚು ಮಾಡಿ ಭತ್ತ ಬೆಳೆದು ಕಟಾವು ಮಾಡಿದ್ದು, ನಾಳೆ ಭತ್ತವನ್ನು ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಎರಡು ದಿನಗಳಿಂದ ಸುರಿದ ಭಾರೀ ಮಳೆಗೆ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿ ಮೊಳಕೆ ಬಂದಿದೆ. ಇದರಿಂದ ನಷ್ಟ ಉಂಟಾಗಿದ್ದು ಸಂಕಷ್ಟಕ್ಕೆ ಸಿಲುಕಿದ ರೈತ ಕುಟುಂಬಕ್ಕೆ ಪರಿಹಾರಕ್ಕೆ ಆಗ್ರಹಿಸಿದರು.
ಒಂದು ಎಕರೆ ಬೆಳೆ ಭತ್ತ ನೆಟ್ಟಿದ್ದೋ, ಸ- ಇದು ಐವತ್ತು ಸಾವಿರ ಖರ್ಚು ಮಾಡಿ ನಾಟಿ ನೆಟ್ಟು ಬೆಳೆ ಕುಯ್ದು ಕಟ್ಟ ಮಳೆ ಎಲ್ಲ ಒಂದು ಹಾನಿ ಮಾಡ್ಬಿಟ್ಟದ. ಈಗ ನಮ್ಗೆ ಇದು ವರ್ಷಕ್ಕೆ ಒಂದೇ ಬೆಳೆ ನಮ್ಗೆ. ಇನ್ನು ಬೇಸಿಗೆ ಕೊನೆ ನಮ್ಗೆ ನೀರಿಲ್ಲ, ಬೇಸಿಗೆ ಬೆಳೆ ಇಲ್ಲ. ನಮ್ಗೆ ಏನಾರು ಮಾಡಿ ಇದೇ ಜೀವನ, ದನ ಕರುಗಳಿಗೆ ಇದೇ ಮೇವು, ನಮ್ಗೆ ವರ್ಷ ಇದೇ ಜೀವನ. ನಮ್ಗೆ ಇದಕ್ಕೆ ಇದಕ್ಕೆ ಪರಿಹಾರ ಕೊಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಬೆಳೆ ಕೊಟ್ಟು ಸರ್ಕಾರದಿಂದ ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ಬೆಳೆ ಕಟ್ತಾ ಇದೀವಿ ನಾವು.
ಹೊಟ್ಟೆಗೆ ಇದಿಲ್ಲ, ಇದೆಯೇ ಬಾ.
ಮಕ್ಕಳಿಗೆ ಅನ್ನ ಇಲ್ಲ, ಇದೇ ವರ್ಷಕ್ಕೊಂದು ಜೀವನ ನಮಗೆ. ಕಾರ್ ಬೆಳೆ ಇಲ್ಲ, ಕೊನೆ ಇದೇ ಬೇಸಿಗೆ ಬೆಳೆ ಇಲ್ಲ ನಮ್ಗೆ, ಇದೇ ಒಂದೇ ಬೆಳೆ.
ಇದನ್ನೇ ನಂಬ್ಕೊಂಡಿರೋ, ಇನ್ನಿಲ್ಲ. ನಮ್ಗೆ ದನ ಕರುಗಳಿಗೆ ಮೇವಿಲ್ಲ.
ಮೇವಿಲ್ಲ, ಈ ಹುಲ್ಲಿಲ್ಲ, ಆ, ಭತ್ತ ಇಲ್ಲ, ಉಣ್ಣಕ್ಕೆಲ್ಲ ಹೋಗ್ಬಿಟ್ಟದೆ ಕೊಳ್ತು, ಹಸೋಗ್ ಹೋಗ್ಬಿಟ್ಟದೆ ಕೊಳ್ತು.
ಇದೆಯೇ ಲಾಸ್ ಆಗದೆ, ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ಖರ್ಚಾಗದೆ.
ನೋಡಿ ನೋಡಿ ಎಲ್ಲ ನೀರು ತುಂಬ್ಕೆಲ್ಲ ನೀರು ತುಂಬಿಗೆ ಸಾಕಾಗದ. ಇದಕ್ಕೊಂದು ಐವತ್ತು ರೂಪಾಯಿ ಖರ್ಚಾಗದೆ ನಾಟಿ ಮಾಡಿ ಇದಕ್ಕೆಲ್ಲ ಖರ್ಚು ಮಾಡಿ ಐವತ್ತು ರೂಪಾಯಿ ಲಾಸ್ ಲಾಸ್ ಆಗದ. ಈ ನಮ್ಗೆ ಇದೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋದು ನಾವು.